Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕನೂ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನಾನಿವತ್ತು motivation for cooking, ಅಡುಗೆ ಮಾಡೋದಕ್ಕೆ ಯಾವ ರೀತಿ ಇಂಟ್ರೆಸ್ಟ್ನ ಬೆಳೆಸ್ಕೊಳ್ಳೋದು, ತುಂಬ ಬೇಜಾರಾಗ್ತಿದೆ, ಅಡುಗೆ ಮಾಡೋದಕ್ಕೆ ಮೂಡ್ ಅನ್ನೋದೇ ಇಲ್ಲ, ಯಾರು ಮಾಡ್ತಾರೆ ಅನ್ನೋ ರೀತಿ ಇಂಟ್ರೆಸ್ಟೇ ಇಲ್ಲ ಅಂದಾಗ ಒಂದಿಷ್ಟು ಪಾಯಿಂಟ್ಸ್ನ ನಾವು ಫಾಲೋ ಮಾಡ್ಕೋತಾ ಹೋದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಅಡುಗೆನೂ ಕೂಡ ಪ್ರಾರ ಪ್ರಾರಂಭ ಮಾಡ್ಕೋಬೋದು. ಇವಾಗ ಹೌಸ್ ವೈಫ್ಗಳು, ಗೃಹಿಣಿಯರು ತುಂಬ ಅಡುಗೆ ಮಾಡಿ ಮಾಡಿ ಬೇಜಾರಂತೂ ಆಗೇ ಆಗಿರುತ್ತೆ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅಡುಗೆ ಮಾಡಿ ಮಾಡಿ ಯಾರು ಮಾಡ್ತಾರೆ ಅನ್ನೋ ರೀತಿ ಫೀಲ್ ಅಂತೂ ಆಗೇ ಆಗುತ್ತೆ ಅಲ್ವಾ? ಆ ಟೈಮಲ್ಲಿ ನಾವು ಈ ರೀತಿಯ ಒಳ್ಳೆ ಹ್ಯಾಬಿಟ್ಸ್ನ ಫಾಲೋ ಮಾಡ್ಕೋತಾ ಹೋದರೆ ತುಂಬ ಚೆನ್ನಾಗಿ ಅಡುಗೆನೂ ಕೂಡ ಒಂದು ಖುಷಿಯಿಂದ ನಾವು ಸ್ಟಾರ್ಟ್ ಮಾಡ್ಕೋಬೋದು. ಅದರಲ್ಲಿ ಮೊದಲನೇದೇನು ಅಂತ ಅಂದರೆ, ನಾವು ಗೃಹಿಣಿಯರು ಅಡುಗೆ ಮಾಡುವಂಥ ಜಾಗ ಕಿಚನ್ ಅಲ್ವಾ? ನಾವು ಕೆಲಸ ಮಾಡುವಂಥ ಜಾಗ ಕಿಚನ್ ಅಂದಾಗ ಫಸ್ಟು ನಾವು ಕೆಲಸ ಮಾಡುವಂಥ ಜಾಗ ನೀಟಾಗಿದೆ. ಇವಾಗ ಹೊರಗಡೆ ಹೋಗಿ ಕೆಲಸ ಮಾಡ್ತಿದ್ದಾರೆ ಅಂದಾಗ ಅವ್ರು ಕೆಲಸ ಮಾಡುವಂಥ ಜಾಗ ರೂಮ್ ಆಗಿರ್ಬೋದು, ಕ್ಯಾಬಿನೆಟು ಅದೆಲ್ಲ ನೀಟಾಗಿದೆ ಅಂದಾಗ ಯಾವ ರೀತಿ ಒಂದು ಇಂಟ್ರೆಸ್ಟ್ ಅನ್ನೋದು ಬರುತ್ತೋ ಕೆಲಸ ಮಾಡೋದಕ್ಕೂ ಕೂಡ, ಅದೇ ರೀತಿ ಗೃಹಿಣಿಯರು ಕೂಡ ಒಂದು ವರ್ಕ್ ಮಾಡುವಂಥ ಜಾಗ ಅಡುಗೆ ಮನೆ ಅಂದಾಗ ಫಸ್ಟು ನಾವು ಅಡುಗೆ ಮನೆನ ನೀಟಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಯಾವಾಗ ನಮಗೆ ಅಡುಗೆ ಮನೆನೇ ನೀಟಾಗಿಲ್ಲ, ಸಿಂಕಲ್ಲಿ ಒಂದಿಷ್ಟು ಪಾತ್ರೆ ತುಂಬಿಟ್ಬಿಟ್ಟಿದ್ದೀವಿ, ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಆಗಿಲ್ಲ, ಸೆಲ್ಫ್ ಎಲ್ಲ ಹಂಗೆ ಇದೆ, ಏನು ತಗೊಂಡಿರ್ತೀವಿ ಅಡುಗೆ ಮಾಡಲಿಕ್ಕೆ ಅದೆಲ್ಲನೇ ಅದೇ ಜಾಗಕ್ಕೆ ತೆಗೆದಿಟ್ಟಿರಲ್ಲ, ಕಸ ಎಲ್ಲ ಹಂಗೆ ಇದೆ, ತರಕಾರಿ ಕಟ್ ಮಾಡಿರ್ತೀವಿ ಅದೆಲ್ಲ ಹಂಗೆ ಇದೆ ಅಂದಾಗ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಅನ್ನೋದು ಬರೋದೇ ಇಲ್ಲ. ತುಂಬ ಬೇಜಾರಾಗ್ಬಿಡುತ್ತೆ, ಯಾರು ಮಾಡ್ತಾರೆ ಅನ್ನೋ ರೀತಿ ಫೀಲ್ ಆಗಿಬಿಡುತ್ತೆ. ಆದಷ್ಟು ನಾವು ಅಡುಗೆ ಮನೇನ ನೀಟಾಗಿ ಇಟ್ಕೊಳ್ಳೋದಕ್ಕೆ ಫಸ್ಟು ಪ್ರಯತ್ನ ಪಡಬೇಕು. ಇವಾಗ ಹೊರಗಡೆ ಹೋಗಿ ಕೆಲಸ ಮಾಡ್ತಿದ್ದಾರೆ ಅಂದಾಗ ಅವ್ರಿಗೂ ಅದೇ ರೀತಿ ಫೀಲ್ ಅಂತೂ ಬಂದೇ ಬರುತ್ತೆ ಅಲ್ವಾ? ಅವರು ಟೇಬಲ್ ಎಲ್ಲ ಚೆನ್ನಾಗಿಲ್ಲ, ನೀಟಾಗಿ ಅರೇಂಜ್ ಆಗಿಲ್ಲ ಅಂತ ಅಂದ ಹಂಗ ಅಂದಾಗ ಮೂಡ್ ಆಫ್ ಆಗಿಬಿಡುತ್ತೆ, ಒಂದು ರೀತಿ ಬೇಜಾರಂತೂ ಹಾಗೆ ಆಗುತ್ತೆ. ಅದೇ ರೀತಿ ಒಂದು ಮೋಟಿವೇಟ್ ಅನ್ನೋದು ಬರಬೇಕು, ಒಂದು ಖುಷಿ ಅನ್ನೋದು ನಮಗೆ ನಾವೇ ಒಂದು ಹ್ಯಾಪಿಯಾಗಿ ನಾವು ಒಂದು ಕೆಲಸನ ಸ್ಟಾರ್ಟ್ ಮಾಡಬೇಕು ಅಂದಾಗ ಫಸ್ಟು ನಾವು ಕೆಲಸ ಮಾಡುವಂಥ ಜಾಗ ಚೆನ್ನಾಗಿರಬೇಕು. ನೀಟ್ಲಿ ಅರೇಂಜ್ಡ್ ಕಿಚನ್ ಹೇಗಿರುತ್ತೋ, ಅಂದರೆ ಹೈಫೈ ಆಗಿ ಇರಬೇಕು ಅಂತ ನಾನೇನು ಹೇಳ್ತಾ ಇಲ್ಲ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆದರೂ ಕೂಡ ಇರೋದ್ರಲ್ಲೇ ಒಂದು ನೀಟಾಗಿ ಹೈಜೀನಾಗಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ನೀಟ್ಲಿ ಅರೇಂಜ್ಡ್ ಕಿಚನ್ ಕಿಚನ್ ಎಲ್ಲ ಚೆನ್ನಾಗಿದೆ ಅಂದಾಗ ಎಷ್ಟು ಇಂಟ್ರೆಸ್ಟ್ ಬರುತ್ತೆ ಅಡುಗೆ ಮಾಡೋದಕ್ಕೆ ಅಂತ ಅಂದರೆ ತುಂಬ ಹ್ಯಾಪಿಯಿಂದನೇ ನಾವು ಅಡುಗೆನೂ ಕೂಡ ಸ್ಟಾರ್ಟ್ ಮಾಡ್ಕೋತೀವಿ. ನೆಕ್ಸ್ಟು ಎರಡನೇ ಪಾಯಿಂಟ್ ಏನು ಅಂತ ಅಂದರೆ ಪ್ಲ್ಯಾನಿಂಗ್ ಫಾರ್ ಬಿಫೋರ್ cooking. ನಾವು ಅಡುಗೆ ಮಾಡೋಕ್ಕಿಂತ ಮುಂಚೆ ಪ್ಲ್ಯಾನಿಂಗ್ ಅನ್ನೋದನ್ನ ಸ್ವಲ್ಪನಾದರೂ ಮಾಡ್ಕೊಂಡಿರಬೇಕು ಅಲ್ವಾ? ಇವಾಗ ಏನೇ ಕೆಲಸ ಮಾಡ್ತಿದ್ದೀವಿ ಅಂದಾಗ ಸ್ವಲ್ಪನಾದರೂ ಪ್ಲ್ಯಾನಿಂಗ್ ಇಲ್ಲ ಅಂತ ಅಂದಾಗ ಡೈರೆಕ್ಟು ನಾವು ಅಡುಗೆ ಮಾಡೋದಕ್ಕೆ ಹೋಗ್ತೀವಿ, ಡೈರೆಕ್ಟ್ ಏನೋ ಒಂದು ಕೆಲಸ ಮಾಡೋದಕ್ಕೆ ಹೋಗ್ತೀವಿ, ಅದನ್ನು ಸ್ವಲ್ಪ ನಾವು ಟ್ರಯಲ್ನೇ ಮಾಡಿಲ್ಲ ಅಂದಾಗ ತುಂಬ ಕಷ್ಟ ಅನಿಸ್ಬಿಡುತ್ತೆ, ಮಾಡೋದಕ್ಕೂ ಇಂಟ್ರೆಸ್ಟ್ ಅನ್ನೋದು ಬರೋದಿಲ್ಲ ಅಲ್ವಾ? ಇವಾಗ ಅಡುಗೆ ಮಾಡ್ತಿದ್ದೀವಿ ಅಂದಾಗ ಫಸ್ಟು ನಾವು ನೋಡಬೇಕಾಗಿರೋದು ಮನೇಲಿ ರೇಷನ್ ಎಲ್ಲ ಚೆನ್ನಾಗಿದೆಯಾ, ಎಲ್ಲ ಕರೆಕ್ಟಾಗಿದೆಯಾ. ಇವಾಗ ಮನೇಲಿ ರೇಷನ್ ಇಲ್ಲ ಅಂದರೂ ಕೂಡ ತುಂಬ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಆ ಸಾಮಾನಿಲ್ಲ ಈ ಸಾಮಾನಿಲ್ಲ ಅನ್ನೋ ರೀತಿ ಫೀಲ್ ಅಂತೂ ಆಗೇ ಆಗುತ್ತೆ ಅಲ್ವಾ?
ಅದರಿಂದ ಫಸ್ಟು ನಾವು ನೋಡ್ಕೋಬೇಕು ಯಾವ್ಯಾವ್ದಿದೆ ಏನೇನಿದೆ ಅನ್ನೋದನ್ನು ಫಸ್ಟು ಕಣ್ಣಾಡಿಸ್ಕೋಬೇಕು. ನೆಕ್ಸ್ಟು ವೆಜಿಟೇಬಲ್ಸು ಎಲ್ಲ ಕರೆಕ್ಟಾಗಿದೆಯಾ, ಯಾವ್ಯಾವ ವೆಜಿಟೇಬಲ್ಸ್ ಇದೆ ಎಲ್ಲನೂ ನೋಡ್ಕೋಬೇಕು ಫಸ್ಟು. ನಮ್ಮ ಅಡುಗೆ ಮಾಡಾದ್ಮೇಲೆ ಆಮೇಲೆ ನೋಡಿಕೊಂಡು ಒಂದು ರೀತಿ ಬೇಜಾರಾಗ್ಬಿಡುತ್ತೆ, ಅಡುಗೆ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಅನ್ನೋದು ಹೋಗ್ಬಿಡುತ್ತೆ. ನೆಕ್ಸ್ಟ್ ಇವೆಲ್ಲ ನೋಡಿಕೊಂಡು ನಾವು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಾಗ ತುಂಬ ಒಂದು ಹ್ಯಾಪಿಯಾಗಿ ಅಡುಗೆನ ಸ್ಟಾರ್ಟ್ ಮಾಡ್ಕೋಬೋದು. ಏನಾದರೂ ಕಟಿಂಗ್ ಮಾಡ್ಕೊಳ್ಳೋದಿದ್ರೆ ತರಕಾರಿ ಎಲ್ಲನೇ ಕಟಿಂಗ್ ಮಾಡಿ ಇಟ್ಕೊಳ್ಳೋದಾಗಿರ್ಬೋದು, ಚಾಪಿಂಗ್ ಚಾಪ್ ಮಾಡ್ಕೊಳ್ಳೋದಿದ್ರೆ ಅದನ್ನು ಕೂಡ ಮಾಡ್ಕೊಳ್ಳೋದಾಗಿರ್ಬೋದು. ತುಂಬ ಬೇಜಾರಾಗ್ತಿದೆ, ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ನಾವು ಒಂದು ತರಕಾರಿನ ಚಿಕ್ಕ ಕೆಲಸದಿಂದನೇ ಸ್ಟಾರ್ಟ್ ಮಾಡ್ಕೋಬೇಕು. ಡೈರೆಕ್ಟು ನಾವು ಅಡುಗೆ ಮಾಡೋದಕ್ಕೆ ಹೋದಾಗ ಒಂದು ಪಾತ್ರೆಯನ್ನು ತೊಳೆದಿಲ್ಲ, ಡೈರೆಕ್ಟು ನಾವು ಸ್ಟಾರ್ಟ್ ಮಾಡಿಬಿಡ್ತೀವಿ ಅಂದಾಗ ಅದೊಂದು ರೀತಿ ಅನ್ಕಂಫರ್ಟಬಲ್, ಅಯ್ಯೋ ಇಷ್ಟನೇ ಆಗಲ್ಲ, ಒಂದು ರೀತಿ ಕ್ಲೀನ್ ಅಂತ ಅನ್ಸೋದೇ ಇಲ್ಲ ಅಲ್ವಾ. ಫಸ್ಟು ನಾವು ತರಕಾರಿ ಕಟ್ ಮಾಡ್ಕೊಳ್ಳೋದ್ರಿಂದ ಸ್ಟಾರ್ಟ್ ಮಾಡಿಕೊಂಡು ಅಂತ ಅಂದ್ಕೊಳ್ಳಿ. ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಆಯಿತು ಅಂದಾಗ ಅಡುಗೆನೂ ಮಾಡಿ ಇಟ್ಬಿಡೋಣ, ಸುಮ್ಮನೆ ಯಾಕೆ ತರಕಾರಿ ಕಟ್ ಮಾಡಿದ್ದೀನಿ ಹಂಗೆ ಇಡೋದು ಅನ್ನೋ ರೀತಿ ನಮಗೆ ಒಂದು ಫೀಲ್ ಅಂತೂ ಬಂದೇ ಬರುತ್ತೆ. ಆದಷ್ಟು ನಾವೊಂದು ಪ್ಲ್ಯಾನಿಂಗ್ ಅನ್ನೋದನ್ನ ಮಾಡ್ಕೊಂಡಾಗ ಅಡುಗೆ ಮಾಡೋದಕ್ಕೂ ಕೂಡ ಒಂದು ಇಂಟ್ರೆಸ್ಟ್ ಅನ್ನೋದು ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ cooking for different recipes. Cooking for different, ನಾವು ಯಾವಾಗಲೂ ಒಂದೇ ರೀತಿ ಅಡುಗೆ ಮಾಡ್ತಿದ್ರೆ ಯಾರಿಗೆ ತಾನೇ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ, ಅಯ್ಯೋ ದಿನ ಮಾಡಿದ್ನೇ ಮಾಡಬೇಕು, ಯಾರು ಮಾಡ್ತಾರೆ ಅನ್ನೋ ರೀತಿ ಆಗ್ಬಿಡುತ್ತೆ ಅಲ್ವಾ. ಅದೇ ನಾವು ಒಂದು ಹೊಸ ರೀತಿಯ ರೆಸಿಪಿನ ಟ್ರೈ ಮಾಡೋದಾಗಿರ್ಬೋದು, ಏನೋ ಒಂದು ಹೊಸದಾಗಿ ಟ್ರೈ ಮಾಡ್ತಿದ್ದೀವಿ ಅನ್ನೋ ಖುಷಿ ಅಂತೂ ಇರ್ ಇದ್ದೇ ಇರುತ್ತೆ. ಯಾವ ರೀತಿ ಬರುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಅದು ಕ್ಯೂರಿಯಾಸಿಟಿ ಜಾಸ್ತಿ ಆದಾಗ ನಮಗೆ ಒಂದು ಕೆಲಸ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ. ಆದಷ್ಟು ನಾವು ಒಂದು ಹೊಸ ಹೊಸ ರೆಸಿಪಿನ ಟ್ರೈ ಮಾಡೋದಾಗಿರ್ಬೋದು, ಒಂದು ಫ್ಯಾಮಿಲಿಗೆ ಇಷ್ಟ ಆಗುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ, ಮಾಡೋಣ, ನಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನು ಮಾಡ್ಕೊಳ್ಳೋಣ ಅನ್ನೋ ರೀತಿ ನಾವು ಯೋಚನೆ ಮಾಡಿ ಹೊಸತನನ ತಂದಾಗಲೇ ನಾವು ಒಂದು ಕೆಲಸ ಮಾಡೋದ್ರಲ್ಲಿ ಒಂದು ಖುಷಿ ಅನ್ನೋದು ತನಗೆ ತಾನೇ ಬಂದ್ಬಿಡುತ್ತೆ. ಯಾವಾಗಲೂ ಒಂದೇ ರೀತಿ ಅಡುಗೆ ಮಾಡ್ತಿದ್ರೆ ಅದೇನೋ ಒಂದು ರೀತಿ ಚೆನ್ನಾಗೂ ಅನ್ಸಲ್ಲ, ಬೇಜಾರಂತೂ ಆಗೇ ಆಗ್ಬಿಡುತ್ತೆ ಅಲ್ವಾ. ನೆಕ್ಸ್ಟು ಏನು ಅಂತ ಅಂದರೆ ಮೀಲ್ ಪ್ಲ್ಯಾನಿಂಗು. ಅಡುಗೆ ಏನು ಮಾಡ್ತೀವಿ ಅಂತ ಫಸ್ಟೇ ಪ್ಲ್ಯಾನಿಂಗ್ ಮಾಡ್ಕೊಂಡಿರಬೇಕು. ಇವಾಗ ಅಡುಗೆ ಏನು ಮಾಡ್ತೀವಿ ಅಂತಲೇ ಗೊತ್ತಿರಲ್ಲ ಅಂತ ಅಂದ್ಕೊಳ್ಳಿ. ಡೈರೆಕ್ಟ್ ಅಡುಗೆ ಮನೆಗೆ ಬಂದುಬಿಟ್ಟು ಅಂತ ಅಂದರೆ ಇವಾಗ ಒಂದು ರೀತಿ ಬೇಜಾರಾಗ್ಬಿಡುತ್ತೆ, ಅಡುಗೆ ಏನು ಮಾಡೋಣ ಅನ್ನೋ ರೀತಿ ಸ್ವಲ್ಪ ಹೊತ್ತು ಥಿಂಕ್ ಮಾಡ್ತೀವಿ. ಯಾರಾದರೂ ಅಷ್ಟೇ ಪ್ಲ್ಯಾನಿಂಗ್ ಏನು ಮೀಲ್ ಪ್ಲ್ಯಾನಿಂಗ್ ಮಾಡ್ಕೊಂಡಿಲ್ಲ ಅಂದಾಗ ಏನು ಅಡುಗೆ ಮಾಡೋಣ ಇವತ್ತು ಅನ್ನೋ ರೀತಿ ಥಿಂಕಿಂಗ್ ಅಂತೂ ಮಾಡೇ ಮಾಡ್ತೀವಿ ಅಲ್ವಾ. ಇವಾಗ ಮನೆಯವರೆಲ್ಲರನ್ನೂ ಒಂದ್ಸಲ ಕೇಳ್ತೀವಿ, ಹಸ್ಬೆಂಡ್ರಿ ಏನು ಮಾಡೋಣ ಇವತ್ತು ತಿಂಡಿಯ, ಮಕ್ಳನ್ನ ಕೇಳ್ತೀವಿ ಏನು ಮಾಡೋಣ ನಿಮ್ಮ ಬಾಕ್ಸ್ ತಿಂಡಿ ಅಂತ. ಎಲ್ಲರೂ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಹೆಸರು ಹೇಳಿ ಹೇಳ್ತಾರೆ. ಆವಾಗ ನಮಗೆ ಒಂದು ರೀತಿ ಕಾಂಪ್ಲಿಕೇಟೆಡು, ನಮ್ಮ ಪ್ರಾಬ್ಲಮ್ನ ನಾವೇ ಜಾಸ್ತಿ ಮಾಡ್ಕೊಂಡಂಗೆ. ನಾವೇ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾಡಿಬಿಟ್ರೆ ಎಲ್ಲರೂ ಇಷ್ಟಪಟ್ಟೆ ತಿಂತಾರೆ. ಒಂದು ಹೆಲ್ದಿ ಫುಡ್ ಮಾಡಿದ್ದೀವಿ ಅಂದಾಗ ಎಲ್ಲರೂ ಬೇಡ ಅಂತ ಹೇಳೋದಿಲ್ಲ. ಅದು ನಮ್ಮ ಬೇರೆಯವ್ರನ್ನ ಕೇಳಿ, ಇವಾಗ ಮನೇಲಿ ಎಲ್ಲರನ್ನೂ ಕೇಳಿ ಮಾಡ್ತೀವಿ ಅಂದಾಗ ಅದೊಂದು ರೀತಿ ಕಷ್ಟ ಆಗ್ಬಿಡುತ್ತೆ. ಎಲ್ಲರೂ ಒಂದು ರೀತಿ ಕಾಂಪ್ಲಿಕೇಟೆಡ್ ಮಾಡ್ಕೊಂಡಾಗೆ ನಮ್ಮಿಂದ ನಾವೇ ಅದನ್ನು ಜಾಸ್ತಿ ಥಿಂಕಿಂಗ್, ಓವರ್ ಥಿಂಕಿಂಗ್ ಮಾಡ್ಕೊಂಡಂಗೆ ಆಗ್ಬಿಡುತ್ತೆ. ಯಾವ ಕೆಲಸನ ಯಾವ ಒಂದು ಮಾತನ್ನ ನಾವು ಜಾಸ್ತಿ ಕಾಂಪ್ಲಿಕೇಟೆಡ್ ಮಾಡಿಕೊಂಡು ಯೋಚನೆ ಮಾಡ್ತೀವಿ. ಏನು ಮಾಡೋಣ, ಅವ್ರಿಗೆ ಅದು ಇಷ್ಟವಂತೆ, ಇವ್ರಿಗೆ ಇದು ಇಷ್ಟವಂತೆ, ಇವಾಗ ಏನು ಮಾಡೋಣ ಅನ್ನೋ ರೀತಿ ಓವರ್ ಥಿಂಕಿಂಗ್ ಮಾಡಿದಾಗ ನಮಗೆ ಕೆಲಸದ ಮೇಲೆ ಇಂಟ್ರೆಸ್ಟ್ ಅನ್ನೋದೇ ಹೋಗ್ಬಿಡುತ್ತೆ. Not interest, ನಮಗೆ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಅನ್ನೋದೇ ಹೋಗ್ಬಿಡುತ್ತೆ. ಅಯ್ಯೋ ಎಲ್ಲರೂ ಒಂದೊಂದು ಹೇಳ್ತಾರೆ, ಯಾವುದಪ್ಪ ಮಾಡೋದು ಅಂತ ಅಂದ್ಬಿಟ್ಟು ಕೊನೆಗೆ ನಾವು ಯಾವುದು ಪ್ಲ್ಯಾನಿಂಗ್ ಮಾಡಿರ್ತೀವಿ, ನಾವು ಯಾವ್ದನ್ನ ಯೋಚನೆ ಮಾಡಿರ್ತೀವಿ ಅದನ್ನೇ ಮಾಡ್ತೀವಿ. ಇದೆಲ್ಲನೇ ನಾವು ಮಾಡೋದನ್ನು ಬಿಟ್ಟು ಫಸ್ಟೇ ಅದನ್ನು ಮಾಡಿಬಿಟ್ರೆ ಆರಾಮಾಗಿ ನಾವು ಒಂದು ಈಸಿಯಾಗಿ ಯಾವುದೇ ರೀತಿ ಟೈಮ್ನ ವೇಸ್ಟ್ ಮಾಡ್ದೇ ಮಾಡ್ಕೋಬೋದು. ಬಟ್ ಎಲ್ಲರನ್ನೂ ಕೇಳಿ ಎಲ್ಲರ ಒಪಿನಿಯನ್ ತಗೊಂಡು ಮಾಡೋದಕ್ಕೆ ಹೋಗ್ತೀವಿ ಅಂದಾಗ ಟೈಮು ಕೂಡ ಮ್ಯಾನೇಜ್ ಮಾಡೋದಕ್ಕಾಗೋದಿಲ್ಲ. ಎಲ್ಲರೂ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿ ಹೇಳಿದಾಗ ಆ ಪ್ರಾಬ್ಲಮೇ ಒಂದು ಕಾಂಪ್ಲಿಕೇಟೆಡ್ ಮಾಡ್ಕೊಂಡು ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಅನ್ನೋದನ್ನೇ ಕಳ್ಕೊಬಿಡ್ತೀವಿ. ಆದಷ್ಟು ನಾವು ಅಡುಗೆ ಮಾಡೋಕ್ಕಿಂತ ಮುಂಚೆ ಒಂದು ಮೀಲ್ ಪ್ಲ್ಯಾನಿಂಗ್ ಅನ್ನೋದನ್ನ ಮಾಡಿಕೊಂಡಾಗ ಬೆಳಿಗ್ಗೆ ಎದ್ದ ತಕ್ಷಣ ಈ ರೀತಿ ಪ್ಲ್ಯಾನಿಂಗ್ ಮಾಡಿದ್ದೀನಿ, ಇದನ್ನು ಸ್ಟಾರ್ಟ್ ಮಾಡಿಬಿಡೋಣ ಅನ್ನೋ ರೀತಿ ಅಡುಗೆನೂ ಕೂಡ ಸ್ಟಾರ್ಟ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಟು ಅವಾಯ್ಡ್ ಮಲ್ಟಿ ಟಾಸ್ಕಿಂಗು. ಇವಾಗ ಅಡುಗೆ ಮಾಡ್ತಿರ್ತಾರೆ, ಅಡುಗೆ ಮಾಡ್ತಾ ಮಾಡ್ತಾನೆ ಏನೋ ಒಂದು ಕೆಲಸ ಮಾಡೋದಕ್ಕೆ ಹೋಗ್ಬಿಟ್ಟು ಅಡುಗೆನೂ ಕೂಡ ಕರೆಕ್ಟಾಗಿ ಆಗೋದಿಲ್ಲ, ಆ ಕೆಲಸನೂ ಕೂಡ ಸರಿಯಾಗಿ ಆಗೋದಿಲ್ಲ. ಅಟ್ ಎ ಟೈಮ್ ನಾವು ಯಾವಾಗಾದರೂ ಎರಡೆರಡು ಕೆಲಸ ಮಾಡ್ತಿದ್ದೀವಿ ಅಂದಾಗ, ಎರಡು ದೋಣಿ ಮೇಲೆ ಕಾಲಿಡ್ತಿದ್ದೀವಿ ಅಂದಾಗ ಅದು ಕರೆಕ್ಟ್ ಅಂತ ಅನ್ಸೋದಿಲ್ಲ ಅಲ್ವಾ? ಯಾವುದಾದ್ರೂ ಒಂದು ಕೆಲಸನ ನಾವು ಒಂದು ಕಾನ್ಸಂಟ್ರೇಷನಿಂದ ಚೆನ್ನಾಗಿ ಮಾಡಬೇಕು. ಅಡುಗೆ ಮಾಡೋದಕ್ಕೆ ಬರ್ತಿದ್ದೀವಿ ಅಂದಾಗ ಅಡುಗೆ ಮೇಲೆ ಒಂದು ಕಾನ್ಸಂಟ್ರೇಷನ್ ಇಟ್ಕೊಳ್ಳೋದಾಗಿರ್ಬೋದು. ಅಡುಗೆ ಮಾಡ್ತಿರ್ತೀವಿ, ಮಧ್ಯ ಮಧ್ಯೆ ಯಾರೋ ಕರೀತಿರ್ತಾರೆ, ಮಕ್ಳಿಗೆ ಏನಾದರೂ ಓದಿಸೋದಕ್ಕೆ ಓಡೋದಾಗಿರ್ಬೋದು, ಅಲ್ಲಿ ಒಂದು ಸ್ವಲ್ಪ ಟೈಮ್ ಆಗಿಬಿಡುತ್ತೆ, ಏನಾದರೂ ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿರ್ತೀವಿ, ಅದೆಲ್ಲ ಸೀದೋಗ್ಬಿಟ್ಟಿರುತ್ತೆ. ಆವಾಗ ತುಂಬ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಯಾರು ಮಾಡ್ತಾರಪ್ಪ ಅಡುಗೆನ ಅನ್ನೋ ರೀತಿ ಫೀಲ್ ಅಂತೂ ಬಂದೇ ಬರುತ್ತೆ. ಆದಷ್ಟು ಮಲ್ಟಿ ಟಾಸ್ಕಿಂಗ್ನ ಅವಾಯ್ಡ್ ಮಾಡ್ಕೋಬೇಕು. ಒಂದು ಕೆಲಸ ಅಡುಗೆ ಮಾಡೋ ತನಕ ಅಡುಗೆ ಮನೆ ಬಿಟ್ಟು ಹೋಗಬಾರ್ದು, ಎಲ್ಲನೂ ನಾವು ಮುಗಿಸ್ಬಿಟ್ಟೆ ನಾವು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಮಧ್ಯ ಮಧ್ಯೆ ಹೋಗಿ ಹೋಗಿ ಏನಾದರೂ ಉಪ್ಪು ಹಾಕ್ಬೇಕಿರುತ್ತೆ, ಉಪ್ಪು ಹಾಕೋದನ್ನೇ ಮರ್ತು ಬಿಟ್ಟಿರ್ತೀವಿ, ಆವಾಗಲೂ ಕೂಡ ಒಂದು ರೀತಿ ಬೇಜಾರು ಅನ್ನೋದು ಆಗ್ಬಿಡುತ್ತೆ ಅಲ್ವಾ? ಆದಷ್ಟು ನಾವು ಅವಾಯ್ಡ್ ಮಾಡ್ಕೋಬೇಕು ಮಲ್ಟಿ ಟಾಸ್ಕಿಂಗು, ಮಧ್ಯ ಮಧ್ಯೆ ಹೋಗಿ ಮಾಡುವಂಥದ್ದನ್ನ ಅವಾಯ್ಡ್ ಮಾಡ್ಕೋಬೇಕು. Next urgent cooking, avoid urgent cooking, ಇದು ವೆರಿ ಇಂಪಾರ್ಟೆಂಟ್ ಅಲ್ವಾ? ತುಂಬ ಬೇಗ ಬೇಗ ಮಾಡಲಿಕ್ಕೆ ಅಂತ ಹೋಗ್ತೀವಿ, ಒಂದಿನ ಏನಾದರೂ ಲೇಟಾಗಿ ಎದ್ದಿರ್ತೀವಿ ಅಂತ ಅಂದ್ಕೊಳ್ಳಿ, ಅರ್ಜ ಅರ್ಜೆಂಟಲ್ಲಿ cooking ಮಾಡೋದಕ್ಕೆ ಹೋದಾಗ ಯಾವುದು ಕೂಡ ಸರಿಯಾಗಿ ಆಗೋದಿಲ್ಲ, ಅದ್ರ ಟೇಸ್ಟೇ ಹೊಂಟೋಗ್ಬಿಡುತ್ತೆ. ಆದಷ್ಟು ನಾವು ಬೆಳಿಗ್ಗೆ ಬೇಗ ಎದ್ದು ತಿಂಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಾಗ ಇನ್ನೂ ಟೈಮ್ ಇದೆ ಅನ್ನೋ ರೀತಿ ಫೀಲ್ ಆದಾಗ ಒಂದು ರೀತಿ ಖುಷಿಯಿಂದನೇ ನಾವು ಅಡುಗೆನೂ ಕೂಡ ಫಿನಿಶ್ ಮಾಡ್ಬೋದು. ಬಟ್ ಅರ್ಜ ಅರ್ಜೆಂಟಲ್ಲಿ ಮಾಡೋದಕ್ಕೆ ಹೋಗ್ತೀವಿ ಅಂದಾಗ ಅದು ನಮಗೆ ಕರೆಕ್ಟಾಗಿ ನಾವು ಅಂದ್ಕೊಂಡಿರೋ ಟೇಸ್ಟಾಗಿ ಬರೋದಿಲ್ಲ, ಆವಾಗಲೂ ಕೂಡ ಒಂದು ಇಂಟ್ರೆಸ್ಟ್ ಅನ್ನೋದು ಹೋಗ್ಬಿಡುತ್ತೆ. ಇಂಟ್ರೆಸ್ಟ್ ಬರಬೇಕು ಅಂತ ಅಂದರೆ ಯಾವುದೇ ಕೆಲಸ ಆದರೂ ಅಷ್ಟೇ ಅರ್ಜ ಅರ್ಜೆಂಟಲ್ಲಿ ಮಾಡಲಿಕ್ಕೆ ಹೋಗಬಾರ್ದು, ಅದ್ರ ರಿಸಲ್ಟು ಸರಿಯಾಗಿ ನಮಗೆ ಸಿಕ್ಕೋದಿಲ್ಲ. ನೆಕ್ಸ್ಟು ಅಡುಗೆ ಮಾಡೋದಕ್ಕೆ ತುಂಬ ಬೇಜಾರಾಗುತ್ತೆ, ಇಂಟ್ರೆಸ್ಟ್ ಇಲ್ಲ ಅಂತ ಅಂದಾಗ ಇವಾಗ ಗಂಡನ ಮನಸ್ಸಾಗಿರ್ಬೋದು, ಮಕ್ಕಳು ಮನಸ್ಸಾಗಿರ್ಬೋದು, ಇವಾಗ ಒಂದು ಗೃಹಿಣಿ, ಒಂದು ಹೌಸ್ ವೈಫ್ ಅಂತ ಅಂದರೆ ಒಂದು ಫ್ಯಾಮಿಲಿ ಮೆಂಬರ್ಸ್ ಇಷ್ಟ ಆಗೋದಾಗಿರ್ಬೋದು. ಇದೆಲ್ಲ ಆದಷ್ಟು ನಾವು ಅಡುಗೆ ಮಾಡೋದ್ರಿಂದನೇ ಅಲ್ವಾ. ಆವಾಗ ನಮಗೆ ಒಂದು ಫೀಲ್ ಬರಬೇಕು, ಅದು ನಾನು ಚೆನ್ನಾಗಿ ಅಡುಗೆ ಮಾಡಿದ್ರೆ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ಹಸ್ಬೆಂಡು ಒಂದು ರಿಲೇಷನ್ಶಿಪ್ ಚೆನ್ನಾಗಿತ್ತೆ, ಹಸ್ಬೆಂಡ್ ಮತ್ತು ವೈಫ್ ರಿಲೇಷನ್ ಚೆನ್ನಾಗಿರುತ್ತೆ, ಒಂದು ಫ್ಯಾಮಿಲಿ ಮೆಂಬರ್ಸ್ ರಿಲೇಷನ್ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಥಿಂಕ್ ಮಾಡಿದಾಗ ನಮಗೆ ಒಂದು ರೀತಿ ಖುಷಿ ಆಗುತ್ತೆ. ಅಡುಗೆ ಮಾಡಿದ್ರೆ ಎಲ್ಲರೂ ಇಷ್ಟಪಡ್ತಾರೆ. ಅದೊಂದು ರೀತಿ ಅಡುಗೆ ಎಲ್ಲ ಚೆನ್ನಾಗಾಗಿದೆ ಅಂದಾಗ ಏನೋ ಲಾಸ್ಟಲ್ಲಿ ತುಂಬ ಚೆನ್ನಾಗಿ ಅಡುಗೆ ಮಾಡಿದಿ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಂತ ಅಂದರೆ, ಅಡುಗೆ ಮಾಡಿದಾಗ ಏನೇನು ನಾವು ಎಫರ್ಟ್ ಹಾಕಿರ್ತೀವಿ ಎಲ್ಲ ಮರ್ತೋಗ್ಬಿಡುತ್ತೆ, ಒಂದು ಹ್ಯಾಪಿನೆಸ್ ಅನ್ನೋದು ಬಂದ್ಬಿಡುತ್ತೆ. ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಹೇಳ್ತಾರೆ ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದೀರಾ, ತುಂಬ ಟೇಸ್ಟಿ ಆಗಿದೆ ಅಂತ ಹೇಳ್ತಾರೆ ಅಲ್ವಾ. ಅದಕ್ಕೋಸ್ಕರ ಒಂದು ಬಾಂಡಿಂಗ್ ಚೆನ್ನಾಗಿರಬೇಕು, ಒಂದು ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂತ ಅಂದರೆ ಅಡುಗೆ ಮಾಡೋದಕ್ಕೆ ನಮಗೆ ನಾವೇ ಒಂದು ಮೋಟಿವೇಟೆಡ್ ಮಾಡ್ಕೋಬೇಕು. ಯಾವಾಗಲೂ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟೇ ಇಲ್ಲ ಇಂಟ್ರೆಸ್ಟೇ ಇಲ್ಲ ಅಂತಿದ್ರೆ ಅದು ಗಂಡ ಹೆಂಡ್ತಿರ ಮಧ್ಯೆ ಒಂದು ಜಗಳ ಅನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ. ಯಾವಾಗಲೂ ಇಂಟ್ರೆಸ್ಟ್ ಇಲ್ಲ ಅಂತಿರ್ತೀಯಲ್ಲ, ಹೊರ್ಗಡೆನೆ ತಿನ್ಬೇಕು ಅನ್ನೋದೇನೋ ಒಂದು ಒಂದು ಫ್ಯಾಮಿಲಿ ಅಂದಮೇಲೆ ಮನಸ್ತಾಪಗಳು ಬಂದೇ ಬರುತ್ತೆ ಅಲ್ವಾ. ಆದಷ್ಟು ನಾವು ಒಂದು ಚೆನ್ನಾಗಿರ್ಬೇಕು, ಸಂಬಂಧಗಳೆಲ್ಲ ಚೆನ್ನಾಗಿ ಬಿಲ್ಡ್ ಮಾಡ್ಕೋಬೇಕು, ಬೆಳಿಬೇಕು ಅಂತ ಅಂದಾಗ ಆದಷ್ಟು ಒಂದು ಹೆಣ್ಣು ಮಕ್ಕಳು, ಗೃಹಿಣಿಯರು ಅಡುಗೆ ಮಾಡುವಂಥ ಕೆಲಸದಲ್ಲಿ ಮೋಟಿವೇಟೆಡ್ನ ನಾವೇ ತಗೋಬೇಕು. ಈ ರೀತಿ ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಒಂದು ಎಂಜಾಯ್ ಮಾಡಿಕೊಂಡು ಇವಾಗ ನಮಗೆ ನಾವೇ ಇವಾಗ ಸ್ಟ್ರಾಂಗ್ ಅಂತ ಏನೋ ಒಂದು ಕೆಲಸದಲ್ಲಿ ಅಂದ್ಕೊಳ್ಳೋಣ, ಅದು ನಾವು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಬಟ್ ಇಂಟ್ರೆಸ್ಟ್ ಅನ್ನೋದನ್ನ ತಗೋತೀವಿ. ನಾನು ತುಂಬ ಸ್ಟ್ರಾಂಗ್ ಆಗಿದ್ದೀನಿ, ನಾನು ಟ್ರೈ ಮಾಡೋಣ ಅನ್ನೋ ರೀತಿ ಫೀಲ್ ಅಂತೂ ಬಂದೇ ಬರುತ್ತೆ ಅಲ್ವಾ. I feel enjoyed, ನಾವು ಫೀಲ್ ಮಾಡ್ಕೋಬೇಕು, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ನಾನು ಎಂಜಾಯ್ ಮಾಡ್ಕೊಂಡು ಅಡುಗೆ ಮಾಡ್ತೀನಿ ಅನ್ನೋ ರೀತಿ ನಾವು ಯಾವಾಗ ಫೀಲ್ ಮಾಡ್ತಿರ್ತೀವಿ ಅದು cooking ಮಾಡೋದಕ್ಕೂ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ಇವಾಗ ಯಾವುದೇ ಕೆಲಸ ಆದ್ರೂ ಅಷ್ಟೇ ನಮ್ಗೆ ಇಂಟ್ರೆಸ್ಟೇ ಇಲ್ಲ ಮಾಡೋದಕ್ಕೆ, ಯಾರು ಮಾಡ್ತಾರೆ, ಅಯ್ಯೋ ಇದೆಲ್ಲ ಮಾಡಬೇಕಾ, ನಾನು ತುಂಬ ಸ್ಟ್ರಾಂಗ್ ಇಲ್ಲ, ನನ್ನ ಕೈ ಆಗೋದೇ ಇಲ್ಲ ಅಂತ ನಾವು ಯಾವಾಗ ಓವರ್ ಥಿಂಕಿಂಗ್ ಮಾಡಿ ಮಾಡಿ ಒಂದು ನೆಗೆಟಿವ್ನ ತಂದು ಇಟ್ಕೊಬಿಟ್ಟಿರ್ತೀವಿ, ನಮ್ಮ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟೇ ಹೋಗ್ಬಿಟ್ಟಿರುತ್ತೆ. ಯಾವಾಗ ಯಾರು ಮಾಡ್ತಾರೆ ಬಿಡು, ನನ್ನ ಕೈಲಿ ಆಗಲ್ಲ ಅನ್ನೋ ರೀತಿ ಆಗುತ್ತೆ. ಆದಷ್ಟು ಒಂದು ನನ್ನ ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ಒಂದು ಫೀಲ್ ಮಾಡ್ಕೊಳ್ಳೋದು, ಒಂದು ಪಾಸಿಟಿವ್ ಫೀಲ್ ಮಾಡ್ಕೊಂಡಾಗ ಒಂದು ಅಡುಗೆ ಅನ್ನೋದು ಚೆನ್ನಾಗೇ ಬಂದಿರುತ್ತೆ. ಅಡುಗೆ ಮಾಡೋದಕ್ಕೆ ಮುಂಚೆನೂ ಕೂಡ ಒಂದು ಇಂಟ್ರೆಸ್ಟ್ ಅನ್ನೋದು, ಒಂದು ಕ್ಯೂರಿಯಾಸಿಟಿ ಯಾವ ರೀತಿ ಬರುತ್ತೆ ಇದು, ನಾನು ಚೆನ್ನಾಗಿ ಅಡುಗೆ ಮಾಡ್ತೀನ ಅನ್ನೋ ರೀತಿ ಫೀಲ್ ಅಂತೂ ಬಂದಾಗ cooking ಕೂಡ ಇಂಟ್ರೆಸ್ಟ್ ಅನ್ನೋದು ಬಂದ್ಬಿಡುತ್ತೆ. ಫೀಲ್ ಮಾಡ್ಕೋಬೇಕು, ಒಂದು ಎಂಜಾಯ್ ಮಾಡಿಕೊಂಡು ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಒಂದು ಹ್ಯಾಪಿಯಿಂದ ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಾಗ ಎಷ್ಟೇ ಬೇ ಬೇಜಾರಿದ್ರೂ ಕೂಡ ಚೆನ್ನಾಗಿ ಅಡುಗೆ ಮಾಡೋಣ ಇವತ್ತು ಅನ್ನೋ ರೀತಿ ಫೀಲ್ ಮಾಡಿದಾಗ ಒಂದು ಇಂಟ್ರೆಸ್ಟು, ಒಂದು ಬೇಜಾರಿದ್ರೂ ಕೂಡ ಕಮ್ಮಿ ಆಗಿಬಿಡುತ್ತೆ. ಈ ರೀತಿ ಅಡುಗೆ ಮಾಡೋದಕ್ಕೆ ತುಂಬ ಬೇಜಾರಾಗ್ತಿದೆ, ಒಂದು ಯಾವ ರೀತಿ ಮೋಟಿವೇಟೆಡ್ ಮಾಡ್ಕೊಳ್ಳೋದು ಅಂದಾಗ ಒಂದಿಷ್ಟು ಪಾಯಿಂಟ್ಸ್ನ ಫಾಲೋ ಮಾಡಿ ನೋಡಿ, ತುಂಬ ಈಸಿಯಾಗಿ ನಾವು ಒಂದು ಬೇಜಾರಿಲ್ದೇ ಅಡುಗೆ ಮಾಡ್ಕೋಬೋದು. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಹಸ್ಬೆಂಡ್ ತುಂಬ ಇಷ್ಟ ಆಗುತ್ತೆ ಅಂದಾಗ ನಾವು ಅಡುಗೆ ಮಾಡಲಿಕ್ಕೂ ಕೂಡ ಒಂದು ರೀತಿ ಖುಷಿ ಆಗುತ್ತೆ ಅಲ್ವಾ. ಅಯ್ಯೋ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಅಂದಾಗ ಒಂದು ಖುಷಿ ಖುಷಿಯಿಂದನೇ, ಒಂದು ಹ್ಯಾಪಿಯಿಂದನೇ ಅಡುಗೆ ಮಾಡ್ತೀವಿ. ಅದೇ ರೀತಿ ಒಂದು ಪ್ಲ್ಯಾನಿಂಗ್ನ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತು ಹೊಸ ಹೊಸ ರೆಸಿಪಿನ ಟ್ರೈ ಮಾಡೋದಾಗಿರ್ಬೋದು, ಇದು ಈ ರೀತಿ ಮೀಲ್ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಮಲ್ಟಿ ಟಾಸ್ಕಿಂಗು, ಒಂದೇ ಕೆಲಸನ ಅಡುಗೆ ಕೆಲಸನ ಮುಗಿಸಿ ನೆಕ್ಸ್ಟ್ ಏನಾದರೂ ಮಾಡೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡಿಕೊಂಡಾಗ ತುಂಬ ಚೆನ್ನಾಗಿ motivation ನ ಮಾಡಿಕೊಂಡು ನಾವು ಅಡುಗೆನೂ ಕೂಡ ಮುಗಿಸ್ಕೋಬೋದು. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.